ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಪೂರ್ವಾಷಾಢ ನಕ್ಷತ್ರದಲ್ಲಿ ಶುಕ್ರ ಸಂಕ್ರಮಣ ಈ ರಾಶಿಯ ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ನೋಡಿ, ವೈದಿಕ ಜ್ಯೋತಿಷ್ಯದಲ್ಲಿ ಶುಕ್ರನನ್ನ ಅತ್ಯಂತ ಮಂಗಳಕರ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಶುಕ್ರ ಜಾತಕದಲ್ಲಿ ಮಂಗಳಕರ ಸ್ಥಾನದಲ್ಲಿರುವುದು ಬಹಳಷ್ಟು ಮುಖ್ಯ. ಯಾಕಂದ್ರೆ ಪ್ರೀತಿ, ಸೌಂದರ್ಯ, ಸಂಪತ್ತು, ವೈಭವ, ಭೌತಿಕ ಸಂತೋಷಗಳ ಗ್ರಹ ಶುಕ್ರ ಅಂತಾನೆ ಹೇಳಲಾಗತ್ತೆ. ವೀಕ್ಷಕರೇ, ಜ್ಯೋತಿಷಿಗಳ ಪ್ರಕಾರ ಜಾತಕದಲ್ಲಿ ಶುಕ್ರನ ಸ್ಥಾನ ಬಲವಾಗಿದ್ರೆ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಕೂಡ ತರ್ತಾನೆ ಶುಕ್ರ. ದುರ್ಬಲವಾಗಿದ್ರೆ ಕೆಟ್ಟ ಸಮಯ ತರುತ್ತೆ. ಜೊತೆಗೆ ಶುಕ್ರ ತನ್ನ ರಾಶಿಚಕ್ರ ಚಿಹ್ನೆ ಅಥವಾ ನಕ್ಷತ್ರ ಪುಂಜವನ್ನ ಬದಲಾಯಿಸಿದಾಗ ಎಲ್ಲ ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಹಾಗಾದ್ರೆ ಪೂರ್ವಾಷಾಢ ನಕ್ಷತ್ರದಲ್ಲಿ ಶುಕ್ರ ಸಂಕ್ರಮಣ ಆಗ್ತಾ ಇದೆ. ಯಾವ ರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಆಗುತ್ತೆ? ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ, ಅದು ಯಾವ ರಾಶಿಯವರು? ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೂ ಸರಳ ರೀತಿಯಲ್ಲಿ, ಸೂಕ್ತ ರೀತಿಯಲ್ಲಿ ಪರಿಹಾರವನ್ನು ಕೊಡ್ತಾರೆ ಡಾಕ್ಟರ್ ಸುರೇಶ್ ಗುರೂಜಿ. ಅಂತಾರಾಷ್ಟ್ರೀಯ ಖ್ಯಾತಿಯ ಗುರುಗಳು, ಜ್ಯೋತಿಷ್ಯದಲ್ಲಿ ಗೋಲ್ಡ್ ಮೆಡಲಿಸ್ಟ್ ಹೊಂದಿದ್ದಾರೆ. ನೋಡಿ, ನವೆಂಬರ್ ಹದಿನೆಂಟನೇ ತಾರೀಕು ವೈಭವ ಮತ್ತು ಸಂತೋಷವನ್ನ ಕೊಡುವಂತಹ ಶುಕ್ರ ಮೂಲ ನಕ್ಷತ್ರವನ್ನ ರಾತ್ರಿ ಎಂಟು ಎಂಟಕ್ಕೆ ಬಿಟ್ಟು ಪೂರ್ವಾಷಾಢ ನಕ್ಷತ್ರವನ್ನ ಪ್ರವೇಶ ಮಾಡ್ತಾರೆ. ನವೆಂಬರ್ ಹದಿನೆಂಟರಂದು ಪೂರ್ವಾಷಾಢ ನಕ್ಷತ್ರ ಮಂಗಳಕರ ಮತ್ತೆ ಫಲಪ್ರದವಾದಂತಹ ನಕ್ಷತ್ರ. ಈ ರಾಶಿಯ ಅಧಿಪತಿ ಶುಕ್ರದೇವ. ಆದ್ದರಿಂದ ನಕ್ಷತ್ರದಲ್ಲಿ ಸಂಕ್ರಮಣ ಆಗೋದ್ರಿಂದ ಶುಕ್ರನು ಸಂತೋಷ ಮತ್ತು ಬಲಶಾಲಿಯ ಸ್ಥಿತಿಯಲ್ಲಿದ್ದಾನೆ. ಎಲ್ಲ ರಾಶಿಗಳ ಮೇಲೂ ಕೂಡ ತನ್ನ ಆಶೀರ್ವಾದವನ್ನ ಕೊಡ್ತಾನೆ. ಪ್ರಮುಖವಾಗಿ ಈ ಮೂರು ರಾಶಿಯ ಜನರು ಬಹಳಷ್ಟು ಅದೃಷ್ಟವನ್ನ ಹೊಂದುತ್ತಾರೆ. ಶುಕ್ರನ ಸಂಕ್ರಮಣದಿಂದ ಬಹಳ ಒಳ್ಳೆಯದಾಗತ್ತೆ. ಹಾಗಾದ್ರೆ ಆ ಅದೃಷ್ಟದ ರಾಶಿಗಳು ಯಾರೆಲ್ಲ ನೋಡ್ತಾ ಹೋಗೋಣ. ಮೊದಲಿಗೆ ವೃಷಭ ರಾಶಿ. ನೋಡಿ, ಪೂರ್ವಾಷಾಢ ನಕ್ಷತ್ರದಲ್ಲಿ ಸೂರ್ಯ ಸಂಕ್ರಮಣ ಆಗ್ತಾ ಇರೋದ್ರಿಂದ ನವೆಂಬರ್ ಹದಿನೆಂಟರಿಂದ ವೃಷಭ ರಾಶಿಯವರಿಗೆ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಕೌಟುಂಬಿಕ ಜೀವನ ಬಹಳಷ್ಟು ಸುಖಮಯವಾಗಿರುತ್ತೆ. ಸಂಗಾತಿಯೊಂದಿಗಿನ ಸಂಬಂಧ ಗಟ್ಟಿಯಾಗತ್ತೆ. ಪ್ರೇಮ ಸಂಬಂಧ ಬಲಗೊಳ್ಳುತ್ತೆ. ಅವಿವಾಹಿತರಿಗೆ ಮದುವೆಯಾಗುವಂತಹ ಸಾಧ್ಯತೆಗಳಿದೆ. ಬಹುಕಾಲದಿಂದ ಬಾಕಿ ಉಳಿದಿರುವಂತಹ ಕೆಲಸಗಳೆಲ್ಲವೂ ಕೂಡ ಪೂರ್ಣಗೊಳ್ಳುತ್ತೆ. ವೃಷಭ ರಾಶಿಯವರಿಗೆ ಸಾಲದಿಂದ ಮುಕ್ತಿ ಪಡಿತೀರಾ. ಹಣಕಾಸಿನ ಲಾಭದ ಹೊಸ ಮೂಲಗಳು ತೆರೆದುಕೊಳ್ಳುತ್ತೆ. ನೀವು ನಿಭಾಯಿಸೋದಕ್ಕೆ ಸಾಧ್ಯವಾಗದಷ್ಟು ಹಣ ಬರಬಹುದು. ಮಹಿಳಾ ಸ್ನೇಹಿತರಿಂದ ವೃಷಭ ರಾಶಿಯವರಿಗೆ ಬೆಂಬಲ ಸಿಗುತ್ತೆ. ಇದೆಲ್ಲವೂ ಕೂಡ ಆಗೋದು ಶುಕ್ರನ ಸಂಪೂರ್ಣ ಅನುಗ್ರಹದಿಂದ.
ಅದರ ಜೊತೆಗೆ ಹೊಸ ಜನರನ್ನ ಭೇಟಿ ಮಾಡೋದಕ್ಕೆ ಸಹ ಬಹಳ ಉತ್ಸುಕರಾಗ್ತೀರಾ. ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತೆ. ವ್ಯಾಪಾರದಲ್ಲಿ ಹೆಚ್ಚಳ ಆಗುತ್ತೆ. ಆರ್ಥಿಕ ಲಾಭ ಆಗುವ ಸಾಧ್ಯತೆ ಇದೆ. ಕೆಲಸದಲ್ಲಿ ಉನ್ನತಿಯನ್ನ ಪಡ್ಕೋತೀರಾ. ಬಡ್ತಿ ಸಿಗುತ್ತೆ. ಸಹೋದ್ಯೋಗಿಗಳೊಂದಿಗೆ ಸಂಬಂಧ ಚೆನ್ನಾಗಿರುತ್ತೆ. ವ್ಯಾಪಾರದಲ್ಲಿ ಹೆಚ್ಚಳ ಆಗುತ್ತೆ. ಹೊಸ ಹೊಸ ಗ್ರಾಹಕರನ್ನ ಭೇಟಿ ಮಾಡ್ತೀರಾ. ವ್ಯಾಪಾರ ಪ್ರವಾಸಗಳು ಕೂಡ ಲಾಭದಾಯಕವಾಗಿದೆ. ಮತ್ತೊಂದು ರಾಶಿ ತುಲಾರಾಶಿ. ನೋಡಿ, ಪೂರ್ವಾಷಾಢ ನಕ್ಷತ್ರದಲ್ಲಿ ಶುಕ್ರ ಸಂಕ್ರಮಣ, ಶುಕ್ರನ ಸಂಕ್ರಮಣ ಆಗೋದ್ರಿಂದ ನವೆಂಬರ್ ಹದಿನೆಂಟರಿಂದ ತುಲಾರಾಶಿಯವರಿಗೆ ಹೆಚ್ಚು ಶಾಂತತೆಯನ್ನ ಅನುಭವಿಸ್ತೀರಾ, ಅಂದ್ರೆ ನೆಮ್ಮದಿಯಾಗಿರ್ತೀರಾ. ಕೌಟುಂಬಿಕ ಜೀವನ, ವೈವಾಹಿಕ ಜೀವನದಲ್ಲಿ ಸಕಾರಾತ್ಮಕ ಪರಿಣಾಮ, ಬಹಳ ಪಾಸಿಟಿವ್ ರಿಸಲ್ಟ್ ಇದೆ. ಕುಟುಂಬ ಜೀವನ ತುಲಾರಾಶಿಯವರಿಗೆ ಸಂತೋಷವಾಗಿರುತ್ತೆ. ಸಂಗಾತಿಯೊಂದಿಗಿನ ಸಂಬಂಧ ಗಟ್ಟಿಯಾಗತ್ತೆ. ಹಣದ ವಿನಾಕಾರಣ ವೆಚ್ಚವನ್ನ ನಿಲ್ಲಿಸಿ ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತೆ. ಹೂಡಿಕೆಯಿಂದ ಒಳ್ಳೆಯ ಲಾಭ ಮಾಡ್ಕೊಳ್ತೀರಾ. ಆರ್ಥಿಕ ಪರಿಸ್ಥಿತಿ, ಆರ್ಥಿಕ ಲಾಭ ಆಗುವ ಸಾಧ್ಯತೆ, ಹೂಡಿಕೆಯಿಂದ ಲಾಭ, ಕೆಲಸದ ಸ್ಥಳದಲ್ಲಿ ಗೌರವ ತುಲಾರಾಶಿಯವರಿಗೆ, ಸಹೋದ್ಯೋಗಿಗಳೊಂದಿಗೆ ಹೊಂದಾಣಿಕೆ, ವ್ಯಾಪಾರದಲ್ಲಿ ಹೆಚ್ಚಳ, ಹೊಸ ಹೊಸ ವ್ಯಾಪಾರದ ಒಪ್ಪಂದಗಳು, ಸಾಮಾಜಿಕ ವಲಯ ಹೆಚ್ಚಾಗತ್ತೆ, ಆರೋಗ್ಯ ಕೂಡ ಸುಧಾರಿಸತ್ತೆ. ಮತ್ತೊಂದು ರಾಶಿ ಮೀನರಾಶಿ. ಪೂರ್ವಾಷಾಢ ನಕ್ಷತ್ರದಲ್ಲಿ ಶುಕ್ರ ಸಂಕ್ರಮಣ. ಮೀನರಾಶಿ ಹೆಚ್ಚು ಆಶಾವಾದಿ, ಧನಾತ್ಮಕ ಭಾವನೆ ಹೊಂದಿರ್ತಾರೆ. ಕೌಟುಂಬಿಕ ಜೀವನ, ದಾಂಪತ್ಯ ಜೀವನ ಸುಖವಾಗಿರುತ್ತೆ. ಸಂಬಂಧಗಳು ಗಟ್ಟಿಯಾಗತ್ತೆ. ಪ್ರಣಯ ಹೆಚ್ಚಾಗತ್ತೆ. ಪ್ರೇಮಿಗಳು ಮದುವೆಯಾಗುವಂತಹ ಸಾಧ್ಯತೆ, ಹೊಸ ಅವಕಾಶಗಳು ಮೀನರಾಶಿಯವರಿಗೆ. ಸ್ನೇಹಿತರಿಂದ ಬೆಂಬಲ, ಸಾಮಾಜಿಕ ವಲಯ ಹೆಚ್ಚಾಗತ್ತೆ. ಆರೋಗ್ಯ ಮೀನರಾಶಿಯವರಿಗೆ ಸುಧಾರಿಸುತ್ತೆ. ಹಣ ಗಳಿಸುವಂತಹ ಪ್ರಯತ್ನಗಳು ಹೆಚ್ಚಾಗತ್ತೆ. ಆರ್ಥಿಕ ಲಾಭ ಆಗುವ ಸಾಧ್ಯತೆಗಳು. ಕೆಲಸದ ಸ್ಥಳದಲ್ಲಿ ಯಶಸ್ಸನ್ನ ಪಡಿತೀರಾ. ಬಡ್ತಿ, ಸಂಬಳ ಹೆಚ್ಚಾಗತ್ತೆ. ವ್ಯಾಪಾರದಲ್ಲಿ ಹೆಚ್ಚಳ ಆಗತ್ತೆ. ಅಪಾರ ಸಂಪತ್ತು ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ ಮೀನರಾಶಿಯವರಿಗೆ. ನೋಡಿ, ಈ ಮೂರೂ ರಾಶಿಯವರು ಪೂರ್ವಾಷಾಢ ನಕ್ಷತ್ರದಲ್ಲಿ ಶುಕ್ರನ ಸಂಕ್ರಮಣ ಆಗ್ತಾ ಇರೋದ್ರಿಂದ ಈ ಮೂರೂ ರಾಶಿಯವರು ನೋಡಿ, ಹನ್ನೆರಡು ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಆದರೆ ಈ ಮೂರು ರಾಶಿಗಳ ಮೇಲೆ ಹೆಚ್ಚಿನ ಪರಿಣಾಮ ಆಗತ್ತೆ. ಅದು ನವೆಂಬರ್ ಹದಿನೆಂಟರಿಂದ ರಾತ್ರಿ ಎಂಟು ಎಂಟಕ್ಕೆ ಪೂರ್ವಾಷಾಢ ನಕ್ಷತ್ರವನ್ನ ಪ್ರವೇಶ ಮಾಡ್ತಾನೆ ಶುಕ್ರ. ಮೂಲ ನಕ್ಷತ್ರವನ್ನ ಬಿಟ್ಟು ಪೂರ್ವಾಷಾಢ ನಕ್ಷತ್ರಕ್ಕೆ ಪ್ರವೇಶ ಆಗ್ತಾ ಇರೋದ್ರಿಂದ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗ್ಲಿ. ನಮಸ್ಕಾರ.